ಎಲ್ಲ ನನ್ನ ಪ್ರೀತಿಯ ವೀಕ್ಷಕರೇ, ನಮಸ್ಕಾರಗಳು. ದಯವಿಟ್ಟು ಈ ವಿಡಿಯೋನ ಪೂರ್ತಿ ನೋಡಲೇಬೇಕು ನೀವು. ಯಾಕಂದರೆ ಇಷ್ಟು ವರ್ಷ ಆಗಿದೆ, ಯಾರೂ ಕೂಡ ಬಡವರು ಉದ್ಧಾರ ಆಗಿಲ್ಲ. ಉದ್ಧಾರ ಆಗ್ತಾ ಇರೋದು ಕೇವಲ ರಾಜಕಾರಣಿಗಳು, ರಾಜಕಾರಣಿಯ ಚೇಲಗಳು, ಅವರಿಂದ ಸುತ್ತಾಡೋರು ಮಾತ್ರ ಉದ್ಧಾರ ಆಗ್ತಾ ಇದ್ದಾರೆ. ಯಾವ ಊರು ಉದ್ಧಾರ ಆಗ್ತಾ ಇಲ್ಲ, ಯಾವ ಊರಿನ ರಸ್ತೆನೂ ಅಭಿವೃದ್ಧಿ ಆಗ್ತಾ ಇಲ್ಲ. ಎಲ್ಲ ಇವರು ಮಾತ್ರ ಶ್ರೀಮಂತರಾಗ್ತಾ ಇದ್ದಾರೆ. ನಾವು ಬಡವರು ಬಡವರಾಗೇ ಇದ್ದೀವಿ. ದಯವಿಟ್ಟು ಈ ವಿಡಿಯೋ ಪೂರ್ತಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ನಾವು ಪ್ರತಿಯೊಂದಕ್ಕೂ ಪ್ರತಿಯೊಂದಕ್ಕೂ ತೆರಿಗೆ ಕಟ್ಟಿ ನಾವೇನಿವತ್ತು ಜೀವನ ಮಾಡ್ತಾ ಇದೀವಲ್ಲ, ಹೊಲ ಆಗಿರ್ಬೋದು, ಇನ್ನೇನಾಗಿರ್ಬೋದು, ಪ್ರತಿಯೊಂದಕ್ಕೂ ತೆರಿಗೆ ಕಟ್ಟಿ ನಾವು ಜೀವನ ಮಾಡ್ತಾ ಇದ್ದೀವಿ. ಒಂದೊಂದು ರೂಪಾಯಿಗೂ ನಾವು ಕಷ್ಟ ಬಿದ್ದು ರಕ್ತ ಸುರಿಸಿ ದುಡಿತಾ ಇದ್ದೀವಿ. ಅದರಿಂದ ಅರ್ಥ ಮಾಡ್ಕೊಳ್ಳಿ, ಬದಲಾವಣೆಯಾಗಿ. ಜಾತಿಗಳು, ಧರ್ಮಗಳು ಏನು ಪ್ರಯೋಜನ ಇಲ್ಲ. ಕಿತ್ತಾಡ್ಕೊಂಡು ಕೂತ್ಕೊಂಡ್ರೂ ಏನೂ ಪ್ರಯೋಜನ ಇಲ್ಲ. ನಮ್ಮ ಯುವಕರು, ಗೊತ್ತಾಯ್ತಾ, ಯಾರೂ ಕೂಡ ಬುದ್ಧಿವಾದ, ನೀನು ಹಿಂಗಿಂಗೆ ಆಗಬೇಕು, ಹಿಂಗೆ ಆಗಬೇಕು ಅಂತ ಯಾರೂ ಹೇಳಲ್ಲ. ನಾವು ಇವತ್ತು ನೋಡಿ, ನೇಪಾಳದಲ್ಲಿ ಅಭಿವೃದ್ಧಿ ಆಗಿಲ್ಲ ಅಂತ, ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ ಅಂತ, ರಾಜಕಾರಣಿಗಳು ಕೋಟ್ಯಾಧಿಪತಿಗಳಾಗಿದ್ದಾರೆ ಅಂತಂದೇಳಿ ಇವತ್ತು ನೇಪಾಳಲ್ಲಿ ಹತ್ತಿ ಉರಿತಾ ಇದೆ. ನಿಜವಾಗ್ಲೂ ನಮ್ಮ ದೇಶದ ಯುವಕರು, ಇವತ್ತಿನ ಯುವಕರು ಬರೀ ರೀಲ್ಸ್ ಮಾಡ್ಕೊಂಡು ಕೂತ್ಕೊಂಡಿದ್ದಾರೆ. ಶಾಲೆಗೆ ಓದಕ್ಕೆ ಹೋಗ್ರಿ ಅಂದ್ರೆ ಅಲ್ಲೂ ಕೂಡ ರೀಲ್ಸ್ ಮಾಡ್ಕೊಂಡು ಕೂತ್ಕೊಂಡಿದ್ದಾರೆ. ಇದರಿಂದ ನಿಮ್ಮ ವಿದ್ಯಾಭ್ಯಾಸ ಕಡಿಮೆ ಆಗುತ್ತೆ ಹೊರತು, ನಿಮ್ಮ ಜ್ಞಾನ ಕಡಿಮೆ ಆಗುತ್ತೆ ಹೊರತು, ಇದರಿಂದ ನಿಮ್ಮ ಜ್ಞಾನ ಹೆಚ್ಚಾಗಲ್ಲ, ನಿಮ್ಮ ಬುದ್ಧಿನೂ ಹೆಚ್ಚಾಗಲ್ಲ, ನಿಮ್ಮ ವಿದ್ಯೆನೂ ಹೆಚ್ಚಾಗಲ್ಲ. ಗೊತ್ತಾಯ್ತಾ? ನಾವು ಒಂದು ಸಣ್ಣ ಸ್ಕೂಟ್ರ್ ತಗೊಂಡ್ರು ಕೂಡ ಅದಕ್ಕೆ ಸಾವಿರಾರು ರೂಪಾಯಿ ಟ್ಯಾಕ್ಸ್ ಕಟ್ತೀವಿ. ಪುಗ್ಸಟ್ಟೆ ಅಂತೂ ಕೊಡಲ್ಲ, ದುಡ್ಡು ಕೊಡ್ತೀವಿ, ರೋಡ್ ಟ್ಯಾಕ್ಸ್ ಅಂತಲೂ ಕೊಡ್ತೀವಿ. ಒಂದು ಆಟೋ ತಗೊಂಡ್ರು ಕೂಡ ಅದಕ್ಕೂ ಕೂಡ ಟ್ಯಾಕ್ಸ್ ಕಟ್ತೀವಿ. ಯಾರೂ ಕೂಡ ಟ್ಯಾಕ್ಸ್ ಇಲ್ದೇ ಯಾವುದೂ ಕೊಡಲ್ಲ. ದಯವಿಟ್ಟು ವಿಡಿಯೋನ ಪೂರ್ತಿ ನೋಡಿ. ಪೂರ್ತಿ ನೋಡಿದ್ರೆ ಅರ್ಥ ಆಗುತ್ತೆ. ಸತ್ತ ಪ್ರಜೆಗಳಾಗಬೇಡಿ. ಕಾರ್ ತಗೊಂಡ್ರು ಕೂಡ ಅದಕ್ಕೂ ಟ್ಯಾಕ್ಸ್ ಕಟ್ತೀವಿ, ಲಕ್ಷಾಂತರ ರೂಪಾಯಿ ಟ್ಯಾಕ್ಸ್ ಕಟ್ತೀವಿ. ನೋಡಿ, ಏರುತ್ತೆ ಕಾರ್ಗೆ ಜಾಸ್ತಿ ಟ್ಯಾಕ್ಸು. ಮತ್ತಿಲ್ಲಿ ಲಾರಿ ತಗೊಂಡ್ರು ಕೂಡ ಇದಕ್ಕೂ ಟ್ಯಾಕ್ಸ್ ತಗೊಂತೀವಿ, ಟ್ಯಾಕ್ಸ್ ಕಟ್ತಾರೆ, ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ತೀವಿ, ದೊಡ್ಡ ದೊಡ್ಡ ಟ್ಯಾಕ್ಸು. ಮತ್ತು ಎಲ್ಲಿಗೆ ಹೋದ್ರೂ ಟ್ಯಾಕ್ಸ್ ಕಟ್ಟಬೇಕು ಹೋಗ್ಬೇಕು, ಟೋಲ್ ಕಟ್ಟಿ ಹೋಗ್ಬೇಕು. ನೋಡಿ, ಮನೆ ಮನೆ ತಗೊಂಡ್ರು ಕೂಡ ಇದಕ್ಕೂ ಮನೆ ತೆರಿಗೆ ಕಟ್ಟಬೇಕು. ರಿಜಿಸ್ಟ್ರ್ ಮಾಡ್ಕೊಂಡ್ರೆ ರಿಜಿಸ್ಟ್ರ್ ಫೀಸ್ ಕಟ್ಟಬೇಕು, ಎಲ್ಲ ಮಾಡಬೇಕು ಇದಕ್ಕೆ. ಮತ್ತು ಹೊಲ, ಯಾವ್ದಾದ್ರು ಹೊಲ ತಗೊಂಡ್ರು ಹೊಲದಲ್ಲಿ ಏನೂ ಬೆಳಿಲಿಲ್ಲ ಅಂದರೂ ಕೂಡ ಹೊಲದ ತೆರಿಗೆ ಕಟ್ಟಬೇಕು, ಹೊಲಕ್ಕೆ ಖಾತೆ ಕಂದಾಯ ಕಟ್ಟಬೇಕು. ಇಷ್ಟೆಲ್ಲ ಮಾಡ್ಬೇಕು ನಾವು, ಗೊತ್ತಾಯ್ತಾ? ಇಷ್ಟೆಲ್ಲ ಮಾಡಿ ನಾವು ಯಾವ್ದಾದ್ರು ಊರಿಗೆ ಹೋದರೆ ಟೋಲ್ ಕಟ್ಟಿ ಹೋಗಬೇಕು, ಟೋಲ್ ಕಟ್ಟೆ ಹೋಗ್ಬೇಕು ನಾವು. ಅಷ್ಟೆಲ್ಲ ಟ್ಯಾಕ್ಸ್ ಕಟ್ತೀವಿ. ಟೋಲ್ ಕಟ್ತಲೇ ಎಲ್ಲಿ ಹೋಗೋಕ್ಕಾಗಲ್ಲ, ಟೋಲ್ ಕಟ್ಕೊಂಡು ಹೋಗಬೇಕು. ಟೋಲ್ ಕಟ್ಟಿ ಹೋದರೂ ಕೂಡ ಈ ಥರ ಕಿತ್ತೋಗಿರೋ ರೋಡು, ಈ ಥರ ಗುಂಡಿ ಗುಂಡಿ ಬಿದ್ದೋಗಿರೋ ರೋಡು, ವಾಪಸ್ ಮನೆಗೆ ಬರ್ತೀವ ಇಲ್ಲ ಅಂತ ಗೊತ್ತೇ ಇಲ್ಲ. ಇಷ್ಟು ವರ್ಷ ಆದರೂ ಕೂಡ ನಮ್ಮ ದೇಶದ ರಾಜಕಾರಣಿಗಳು, ರಾಜ್ಯದ ರಾಜಕಾರಣಿಗಳು ಲೂಟಿ ಲೂಟಿ ಹೊಡೆದಿದ್ದಾರೆ. ಎದ್ದೇಳ್ರಿ ಪ್ರಜೆಗಳೇ, ಎದ್ದೇಳ್ರಿ. ನೋಡಿ, ನೇಪಾಳಲ್ಲಿ ರಾಜಕಾರಣಿಗಳು ಅತ್ಯಂತ ಭ್ರಷ್ಟ ರಾಜಕಾರಣಿಗಳಾಗಿ ಕೋಟಿ ಕೋಟಿ ದುಡ್ಡು ಮಾಡಿ ಸಂಪಾದನೆ ಮಾಡಿ ಇವತ್ತು ಯುವಕರಿಗೆ ಕೆಲಸ ಇಲ್ದಂಗೆ ಮಾಡಿದ್ದಾರೆ. ಅಲ್ಲಿ ನೋಡಿ, ಯುವಕರು ಯಾವ ರೀತಿ ರೊಚ್ಚಿಗೆದ್ದಿದ್ದಾರೆ ಅಂದರೆ, ನಿಜವಾಗ್ಲೂ ನಮ್ಮಲ್ಲಿ, ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಯುವಕರು ನಾನು ಡಿಜೆ ಸೌಂಡ್ ಬೇಕು, ನನಗೆ ಮೆರವಣಿಗೆ ಬೇಕು, ನನಗೆ ಆ ಮೆರವಣಿಗೆ ಬೇಕು, ಈ ಮೆರವಣಿಗೆ ಬೇಕು, ನಾನು ಆ ಜಾತಿ ಬೇಕು, ನನಗೆ ಈ ಜಾತಿ ಬೇಕು, ನನಗೆ ಆ ಧರ್ಮ ಬೇಕು, ನನಗೆ ಈ ಧರ್ಮ ಬೇಕು ಅಂತ ನಾವಿಲ್ಲಿ ಕಿತ್ತಾಡ್ತಾ ಇದೀವಿ ಹೊರತು ನಮ್ಮ ರಾಜ್ಯಕ್ಕೋಸ್ಕರ, ನಮ್ಮ ರಾಜ್ಯದಲ್ಲಿ ಅಭಿವೃದ್ಧಿಗೋಸ್ಕರ, ಕೆಲಸಕ್ಕೋಸ್ಕರ, ಶಾಲೆಗೋಸ್ಕರ, ಕಾಲೇಜಿಗೋಸ್ಕರ, ಆಸ್ಪತ್ರೆಗೋಸ್ಕರ ಯಾರು ಕೂಡ ನಾವು ಕಿತ್ತಾಡ್ತಾ ಇಲ್ಲ. ನಾವು ಗಣೇಶನ ಮೆರವಣಿಗೆ ಬೇಕು, ನಮ್ಮ ರಸ್ತೆಯಲ್ಲಿ ಮೆರವಣಿಗೆ ಹೋಗಬೇಕು, ಇದೇ ರಸ್ತೆಯಲ್ಲೇ ಮೆರವಣಿಗೆ ಹೋಗಬೇಕು, ಇದೇ ರಸ್ತೆಯಲ್ಲೇ ಗಣಪನ ಇಡಬೇಕು, ಈ ರೀತಿ ನಾವು ಕಿತ್ತಾಡ್ತಾ ಇದೀವಿ ಹೊರತು ನಾವು ಅಭಿವೃದ್ಧಿಗೋಸ್ಕರ ಕಿತ್ತಾಡ್ತಾ ಇಲ್ಲ. ನೋಡಿ, ನಾವು ಅಭಿವೃದ್ಧಿಗೋಸ್ಕರ ಕಿತ್ತಾಡ್ತಾ ಇಲ್ಲ. ರಾಜಕಾರಣಿಗಳು ಕೋಟ್ಯಾಧಿಪತಿ ಆಗ್ತಾ ಇದ್ದಾರೆ, ಕೋಟ್ಯಾಧಿಪತಿಗಳಾಗಿದ್ದಾರೆ. ಸಾವಿರಾರು ಕೋಟಿ, ಸಾವಿರಾರು ಕೋಟಿ ಆಸ್ತಿಗಳು ಇದ್ದಾವೆ ರಾಜಕಾರಣಿಗಳು. ನಾವಿನ್ನ ಜಾತಿ ಧರ್ಮ ಅಂತ ಕಿತ್ತಾಡ್ತಾ ಇದೀವಿ, ಭಿಕ್ಷೆ ಬೇಡ್ತಾ ಇದೀವಿ, ಭಿಕ್ಷಾಧಿಪತಿಗಳಾಗ್ತಾ ಇದೀವಿ. ಸಾಕು, ನಿಲ್ಲಿಸ್ರಿ. ಇಷ್ಟು ವರ್ಷ ಆಯಿತು, ಸ್ವಾತಂತ್ರ್ಯ ಬಂದು 78-80 ವರ್ಷ ಆಗ್ತಾ ಬಂದಿದೆ, ನಾವಿನ್ನೂ ಅಭಿವೃದ್ಧಿ ಆಗ್ತಾ ಇಲ್ಲ. ಬರೀ ರಾಜಕಾರಣಿಗಳು ಮಾತ್ರ ಕೋಟಿ ಕೋಟಿ ಆಸ್ತಿ ಮಾಡ್ತಾ ಇದ್ದಾರೆ. ಹೆಂಗೆ ಇದು? ಬದಲಾವಣೆ ಆಗ್ರಿ ಯುವಕರೇ. ನೋಡಿ, ಇಲ್ಲಿ ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಒಂದೇ ಒಂದು ಲಾಠಿ ಏಟು ಕೊಟ್ಟ ಅಂದರೆ, ಕುಂಡಿ ಮೇಲೆ ಒಂದು ಹೊಡೆದ ಅಂದರೆ ಎದ್ದು ಬಿದ್ದು ಓಡೋಯ್ತಾರೆ. ಅಲ್ಲಿ ಈ ನೇಪಾಳದಲ್ಲಿ ಯಾವ ಲಾಠಿಗೆ ಎದುರಿಲ್ಲ, ಯಾವ ಬಂದೂಕಿಗೂ ಎದುರಿಲ್ಲ. ಆ ರೀತಿ 22 ಜನ ಸತ್ತೋದ್ರೂ ಕೂಡ ಹೋರಾಟನ ಹಿಂದಕ್ಕೆ ತಗೊಂಡಿಲ್ಲ. ನೋಡಿದ್ರಲ್ಲ ಸ್ನೇಹಿತರೆ, ಪ್ರತಿಯೊಂದು ಇವತ್ತು ತಂದೆ ತಾಯಿ ಮಕ್ಕಳು ಎಲ್ಲ ನಾವು ದುಡಿತಾ ಇದ್ದೀವಿ. ಪ್ರತಿಯೊಂದಕ್ಕೂ ತೆರಿಗೆ ಕಟ್ಟಿ ನಾವು ಜೀವನ ಮಾಡ್ತಾ ಇದ್ದೀವಿ. ಒಂದು ರಸ್ತೆ ಚೆನ್ನಾಗಿಲ್ಲ, ಒಂದು ಸರ್ಕಾರಿ ಶಾಲೆ ಚೆನ್ನಾಗಿಲ್ಲ, ಸರ್ಕಾರಿ ಆಸ್ಪತ್ರೆ ಚೆನ್ನಾಗಿಲ್ಲ, ಸರ್ಕಾರಿ ಬಸ್ಗಳು ಕುಲಿಗಟ್ಟು ಹೋಗಿದ್ದಾವೆ. ಡೋ ಕ್ಲಾಸ್ ಬಸ್ಗಳಲ್ಲಿ ಓಡಾಡ್ತಾ ಇದ್ದೀವಿ. ಅವರೆಲ್ಲ ರಾಜಕೀಯ ನಾಯಕರ ಹೆಂಡ್ರು ಮಕ್ಕಳು ಎಲ್ಲ ಬೆಂಚ್ ಕಾರಲ್ಲಿ ಓಡಾಡ್ತಾ ಇದ್ದಾರೆ, ಎಸಿ ಕಾರಲ್ಲಿ ಓಡಾಡ್ತಾ ಇದ್ದಾರೆ, ಎಸಿ ರೂಮಲ್ಲಿ ನಿದ್ದೆ ಮಾಡ್ತಾ ಇದ್ದಾರೆ. ಈ ರೀತಿ ದೊಡ್ಡ ದೊಡ್ಡ ಎಕರೆಗಟ್ಟಲೆ ಮನೆ ಕಟ್ಸ್ಕೊಂಡು ಭಯಂಕರವಾಗಿದ್ದಾರೆ. ನಾವಿವತ್ತು ಒಂದೊಂದು ಮನೆ ಕಟ್ಸ್ಕೊಳ್ಳೋಕ್ಕೂ, ಒಂದೊಂದು ಸೈಟ್ ತಗೊಳಕ್ಕೂ ನಮ್ಮ ಕೈಲಿ ಆಗ್ತಾ ಇಲ್ಲ. ಇವತ್ತು ಒಂದು ಮನೆ ಕಟ್ಸೋಕ್ಕೂ ಯೋಚನೆ ಮಾಡ್ತಾ ಇದ್ದೀವಿ. ಒಂದು ಮನೆ ಕಟ್ಸಿದ್ರು ಕೂಡ ಲಕ್ಷ ಲಕ್ಷ ಸಾಲ ತಗೊಂಡು ಕಟ್ಸ್ಕೋಬೇಕು. 1 ಲಕ್ಷ ಸಾಲ ತಗೊಂಡ್ರೆ 3 ಲಕ್ಷ ಕಟ್ಟಬೇಕು, 2 ಲಕ್ಷ ಜಾಸ್ತಿ ಕಟ್ಟಬೇಕು. 10 ಲಕ್ಷ ಸಾಲ ತಗೊಂಡ್ರೆ 30 ಲಕ್ಷ ಕಟ್ಟಬೇಕು, 20 ಲಕ್ಷ ಸಾಲ ತಗೊಂಡ್ರೆ 70 ಲಕ್ಷ ಕಟ್ಟಬೇಕು. ಈ ರೀತಿ ಬದುಕ್ತಾ ಇದೀವಿ ನಾವು. ಇನ್ನು ಎಷ್ಟು ವರ್ಷ ಅಂತ ಹಿಂಗೆ ಬದುಕಬೇಕು? ಇನ್ನು ಎಷ್ಟು ವರ್ಷ ಅಂತ ಈ ಥರ ಜೀವನ ಮಾಡಬೇಕು? ಯಾಕೆ ಪುಟ್ಕೋಸಿ 2 ರೂಪಾಯಿ, ಪುಟ್ಕೋಸಿ ಬಸ್, ಇದು ಬಸ್ಸು ಫ್ರೀ, ಇದಕ್ಕೆಲ್ಲ ನಮ್ಮ ಥರ ನಾವು ಬಿಟ್ಕೊಡ್ಬಿಡ್ಬೇಕಾ? ಎಲ್ಲ ನಿಮ್ಮ ಮುಂದಿನ ಮಕ್ಕಳು ಚೆನ್ನಾಗಿರೋದು ಬೇಡವಾ? ನಿಮ್ಮ ಮುಂದಿನ ಮಕ್ಕಳ ವಿದ್ಯಾಭ್ಯಾಸ ಬೇಡವಾ? ನಿಮಗೆ ಆರೋಗ್ಯನೂ ಬೇಡವಾ? ಒಳ್ಳೆ ಆಸ್ಪತ್ರೆ ಬೇಡವಾ? ಒಳ್ಳೆ ರಸ್ತೆ ಬೇಡವಾ? ಒಳ್ಳೆ ನಿಮ್ಮ ಊರಿಗೆ ಬಸ್ ಬೇಡವಾ? ಒಳ್ಳೆ ಶಾಲೆ ಬೇಡವಾ? ಹಂಗಾದ್ರೆ ಹಿಂಗೆ ಹಿಂಗೆ ಇರಬೇಕಾ? ಜೀವನ ಪೂರ್ತಿ ಇದೇ ಥರ ಇದೇ ಥರ ಸಾಯ್ಬೇಕಾ ಬಡವರು, ಕೂಲಿ ಕಾರ್ಮಿಕರು? ಇನ್ನು ಯಾವಾಗ ಬದಲಾವಣೆ ಆಗೋದು? ಪುಕ್ಸಟ್ಟೆ ಆಸೆ ಬಿಡಿ, ಸರ್ಕಾರದಿಂದ ಪುಕ್ಸಟ್ಟೆ ಆಸೆ ಬಿಡಿ, ಅವರು ಕೋಟ್ಯಾಧಿಪತಿಗಳಾಗ್ತಾರೆ. ಇವತ್ತು 2-2 ಸಾವಿರ ರೂಪಾಯಿ ಕೊಡ್ತಾ ಇದ್ದಾರಲ್ವಾ?
ಮೂರು ಮೂರು ತಿಂಗಳು, ನಾಲ್ಕು ನಾಲ್ಕು ತಿಂಗಳು ಕೊಡ್ತಾ ಇಲ್ಲ. ಮೂರು ಮೂರು ತಿಂಗಳು, ನಾಲ್ಕು ನಾಲ್ಕು ತಿಂಗಳು ನಿಲ್ಲಿಸಿ ಅದರಲ್ಲಿ ಒಂದು ತಿಂಗಳು ಹಾಕ್ತಾರೆ. ಇನ್ನು 3 ತಿಂಗಳು ಎಲ್ಲಿ ಹೋಗುತ್ತೆ ಯೋಚನೆ ಮಾಡಿ. ಇನ್ನು 3 ತಿಂಗಳು ದುಡ್ಡು ಎಲ್ಲಿ ಹೋಗುತ್ತೆ ಯೋಚನೆ ಮಾಡಿ. ಗೊತ್ತಾಯ್ತಾ? ಅರ್ಥ ಮಾಡ್ಕೊಳ್ಳಿ. ಇನ್ನು ಮೂರನೇ ತಿಂಗಳು, 4 ತಿಂಗಳು ನಿಲ್ಲಿಸಿರ್ತಾರೆ, ಒಂದನೇ ತಿಂಗಳು ದುಡ್ಡು ಹಾಕ್ತಾರೆ. ಇನ್ನು 3 ತಿಂಗಳು ಎಲ್ಲಿ ಹೋಗಿರುತ್ತೆ? ಕೊಟ್ಟಿದ್ದೀವಿ ಅಂತ ನುಂಗ್ ನೀರು ಕುಡಿತಾರೋ ಇಲ್ಲ ಅಲ್ಲೇ ಇರುತ್ತೋ ಗೊತ್ತಿಲ್ಲ. ಬೇಡ, ಎಲ್ಲರೂ ಯಾವ ಜಾತಿ ಯಾವ ಧರ್ಮ ಎಲ್ಲ ಬಿಟ್ಬಿಡಿ, ಬೇಕಾಗಿಲ್ಲ. ಒಬ್ಬನ ಸೂರ್ಯ, ಒಬ್ಬನ ಚಂದ್ರ, ಒಂದೇ ಭೂಮಿ ತಾಯಿ, ಅದೇ ನೀರು, ಅದೇ ಇದು ಎಲ್ಲ ಅಕ್ಕಿ ಅನ್ನ. ಬೇಡ, ದಯವಿಟ್ಟು ಯುವಕರೇ ಬದಲಾವಣೆಯಾಗಿ. ಇವತ್ತು ನಮ್ಮ ಕರ್ನಾಟಕದಲ್ಲಿ BJP ಮತ್ತು ಕಾಂಗ್ರೆಸ್ ಇರೋವರೆಗೂ ನಮ್ಮ ಹಿಂದೂ ಮತ್ತು ಮುಸ್ಲಿಂ ಜಗಳ ಇದ್ದೇ ಇರ್ತವೆ. ದಯವಿಟ್ಟು ರಾಜಕೀಯ ನಾಯಕರ ಪಕ್ಷದ ಹಿಂದೆ ಹೋಗೋದು ಬಿಟ್ಟು, ನಿಮ್ಮ ಸ್ವಾಭಿಮಾನ ಬಿಟ್ಟು ಕೂಡ ಹೋಗೋಕೆ ಹೋಗಬೇಡಿ. ದಯವಿಟ್ಟು ಸ್ವಂತ ಬುದ್ಧಿ ಇರಲಿ, ಸ್ವಂತ ತಿಳುವಳಿಕೆ ಇರಲಿ ಅಂತಂದೇಳಿ ಪ್ರತಿಯೊಬ್ಬ ನಾಗರಿಕರಲ್ಲಿ ಕೇಳ್ಕೊತಾ ಇದ್ದೀನಿ. ಬೇಡ, ಇಲ್ಲಿ ಜಾಸ್ತಿ ಶ್ರೀಮಂತರಾಗ್ತಾ ಇದ್ದರು ರಾಜಕಾರಣಿ ಮಕ್ಕಳು, ರಾಜಕಾರಣಿಗಳು, ಅವ್ರ ಮಕ್ಕಳು, ಅವ್ರ ಮೊಮ್ಮಕ್ಕಳು, ಅವ್ರ ಅಣ್ಣ ತಮ್ಮಂದಿರು ಎಲ್ಲರೂ ಶ್ರೀಮಂತ ಆಗ್ತಾರೆ. ಅವ್ರಿಗೆ ಬಕೆಟ್ ಹಿಡಿಯೋರು ಶ್ರೀಮಂತರಾಗ್ತಾರೆ, ಅವ್ರ ಛಲಗಳು ಕೂಡ ಶ್ರೀಮಂತ ಆಗ್ತಾರೆ. ನಾವು ಬಡವರು ಬಡವರಾಗೇ ಇದ್ದೀವಿ. ದಯವಿಟ್ಟು ಬದಲಾವಣೆ ಆಗಿ ಅಂತಂದೇಳಿ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ.